ಕೆಕೆ ಶೆಟ್ಟಿ ಹಾಗೂ ಎಚ್ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತರ ಅಭಿನಂದನಾ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಣಿವರಿಯದ ಛಾಯಾಚಿತ್ರಕರಾದ ಬಸವರಾಜ ಹೆಗ್ಗಡೆ ಹಾಗೂ ನ್ಯಾಯನಿಷ್ಠುರಕ್ಕೆ ಹೆಸರುವಾಸಿಯಾಗಿರುವ ಮತ್ತೇಕೆರೆ ಜಯರಾಂ ರವರಿಗೆ ಅಭಿನಂದನೆ ಸಲ್ಲಿಸಿ, ಮಾಧ್ಯಮದವರಿಗೆ ಸಂಘಟನಾ ಚಾತುರ್ಯ ಇರಬೇಕು, ರಾಜಕೀಯ, ಸಾಮಾಜಿಕ, ಸಭೆ, ಸಮಾರಂಭ, ಅಪಘಾತದಲ್ಲಿ ಮಾಧ್ಯಮದವರ ಪಾತ್ರ ಅಪಾರ ಎಂದು ಆಶೀರ್ವಚನ ನೀಡಿದರು.
ನನಗೆ ನಮ್ಮ ಮತ್ತಿಕೆರೆ ಜಯರಾಮ್ ಅವರು ಮುಖಾಮುಖಿ ಏನು ಅಷ್ಟು ಪರಿಚಯ ಇರಲಿಲ್ಲ. ಆದರೆ ಯಾರೇ ಕೇಳಿದ್ರು ಅವ್ರ ಹೆಸರನ್ನ ಒಬ್ಬ ಹಿರಿಯ ಒಂದು ಧೀಮಂತ ವ್ಯಕ್ತಿತ್ವದ ರೂಪದಲ್ಲಿ ಹೇಳ್ತಿದ್ದ ನಾನು ಕೇಳಿಸ್ಕೊಂಡಿದ್ದೇನೆ. ಅಷ್ಟು ಅವ್ರಿಗೆ ನನಗೆ ಪರಿಚಯ ಇಲ್ಲ, ಒಂದೆರಡು ಮೂರು ಸಲ ಮಾತಾಡಿರ್ಬೋದು ಅಷ್ಟೇ. ಆದ್ರೆ ಯಾರೇ ಮಾತಾಡ್ತಾ ಇದ್ರು ಅವ್ರ ಹೆಸರನ್ನ ಹೇಳೋರು. ಯಾವ್ದಾದ್ರು ಒಂದು ವಿಷಯಕ್ಕೆ ಬಂದಾಗ ಅವರ ಹೆಸರನ್ನ ಹೇಳ್ತಾ ಇದ್ರು. ಅವರ ಇಡೀ ಬದುಕಲ್ಲಿ ಒಬ್ಬ ಕುತೂಹಲಕಾರಿ ಪತ್ರಕರ್ತರಾಗಿ, ಅನ್ವೇಷಣಾ ಮನೋಭಾವದ ವ್ಯಕ್ತಿತ್ವದರಾಗಿ, ಯಾವುದಾದ್ರೂ ಒಂದು ಒಳ್ಳೆಯದನ್ನ ತಕ್ಷಣವೇ ಹೇಳ್ಬೇಕು ಅನ್ನೋ ಒಂದು ಹಂಬಲವುಳ್ಳಂತ ಒಬ್ಬ ಹಿರಿಯ ಪತ್ರಕರ್ತರಾಗಿ ಕೆಲಸ ಮಾಡಿ ಇವತ್ತು ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಮಾಧ್ಯಮ ಸ್ನೇಹಿತರಿಗೆ ಒಂದು ಹಂಬಲ ಇರಬೇಕಾಗುತ್ತೆ, ಸಮಾಜದ ಬಗ್ಗೆ ಕಾಳಜಿ ಇರಬೇಕಾಗುತ್ತೆ. ಹಾಗೆ ಒಂದು ವ್ಯವಸ್ಥೆಯನ್ನ ಚೆನ್ನಾಗಿ ಕಟ್ಟಲಿಕ್ಕೆ ಒಂದು ಕುತೂಹಲಕಾರಿ ಮನಸ್ಥಿತಿನೂ ಕೂಡ ಬೇಕಾಗುತ್ತೆ, ಅನ್ವೇಷಣಾ ಬುದ್ಧಿನೂ ಕೂಡ ಇರಬೇಕಾಗುತ್ತೆ. ಅದನ್ನೆಲ್ಲರೂ ಕೂಡ ಈಗ ಮಾತಾಡಿದವರು ಹೇಳಿದ್ರು, ಮತ್ತಿಕೆರೆ ಜಯರಾಮ್ ಅವರು ಎಂತಹ ಒಂದು ಸಂಘಟನಾ ಚತುರ, ಹಾಗೆ ರಾಜಕೀಯ ವ್ಯಕ್ತಿಗಳನ್ನು ಕೂಡ ಸರಿದಾರಿಗೆ ತರಬಲ್ಲಂತಹ ಆಲೋಚನಾ ಕ್ರಿಯೆಯನ್ನ ಅಥವಾ ಆಲೋಚನಾ ಪ್ರಕ್ರಿಯೆಯನ್ನ ಬದಲಾಯಿಸಬಲ್ಲಂತಹ ಒಂದು ವ್ಯಕ್ತಿತ್ವವನ್ನ ಮತ್ತು ಸಂಯೋಜನೆಯನ್ನ ಮತ್ತು ಆ ಸಂಘಟನಾ ಚಾತುರ್ಯತೆಯನ್ನ ಮತ್ತಿಕೆರೆ ಜಯರಾಮ್ ಅವರು ಇಟ್ಕೊಂಡಿದ್ರು ಅಂತ ಹೇಳಿ ಬಹಳ ತುಂಬು ಹೃದಯದಿಂದ ಎಲ್ಲರೂ ಕೂಡ ಹೊಗಳಿದ್ರು. ನಮಗೂ ಕೂಡ ಬಹಳ ಖುಷಿ ಆಗುತ್ತೆ. ಕಾರಣ, ಇವತ್ತು ಮಾಧ್ಯಮ ಸ್ನೇಹಿತರು, ಅದರಲ್ಲೂ ಪತ್ರಕರ್ತರು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮನೆ ಕೆಲಸ ಎಲ್ಲ ಬಿಟ್ಟು ಆ ಒಂದು ಸಾರ್ವಜನಿಕ ಸಮಾರಂಭಗಳಲ್ಲಿ ಅಥವಾ ಅಧಿಕಾರಿಗಳು ನಡೆಸುವಂತ ಸಭೆಗಳಲ್ಲಿ, ರಾಜಕೀಯ ನಾಯಕರು ನಡೆಸುವಂತ ಸಭೆಗಳಲ್ಲಿ ಎಲ್ಲಾದ್ರೂ ಒಂದು ಆಕ್ಸಿಡೆಂಟ್ ಆದ್ರೆ ಅಥವಾ ಕಲಾಮಿಟೀಸ್ ಆದ್ರೆ, ಎಲ್ಲೋ ಮಳೆ ಬಿದ್ದು ಹಾನಿ ಆದ್ರೆ, ಇಂಥ ಎಲ್ಲ ವಿಷಯಗಳನ್ನ ಸರ್ಕಾರದ ಮಟ್ಟಕ್ಕೆ ತರಲಿಕ್ಕೆ ಒಂದು ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡುವಂತವ್ರಿಗೆ ಬಹಳ ಕಷ್ಟ ಇರುತ್ತೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷರಾದ ಕೆಸಿ ಮಂಜುನಾಥ್ ರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಹೆಗಡೆ ಅವ್ರು ಬಂದು ಫೋಟೋಗ್ರಾಫ್.
ತೆಗೆದ್ರು ಮಾತ್ರ ಆವತ್ತು ಆ ಕಾರ್ಯಕ್ರಮ ಉದ್ಘಾಟನೆ ಆಗ್ತಿತ್ತು. ಅಂತ ಒಂದು ಕಾಲಘಟ್ಟದಲ್ಲಿ ಹೆಗಡೆ ಅವರಿದ್ರು. ಆದ್ರೆ ಇವತ್ತೇನಾಗಿದೆ ಅನ್ನೋದನ್ನ ನಾವೇ ಅರ್ಥೈಸ್ಕೋಬೇಕು. ಇವತ್ತು ಮೊಬೈಲ್ ಹಾವಳಿಯಿಂದ ನೈಜವಾದ ಫೋಟೋಗ್ರಾಫರ್ಗಳಿಗೆ ಜಾಗನೇ ಇರಲ್ಲ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೈತೆ. ಇಂಥ ಸಂದರ್ಭದಲ್ಲಿ ಒಂದು ಮಂಡ್ಯ ತಾಲೂಕಿನ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದ, ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ ಬಸವರಾಜ ಹೆಗಡೆಯವರು ಅನೇಕ ಏಳು ಬೀಳುಗಳ ನಡುವೆ ತಮ್ಮ 60 ವರ್ಷಗಳ ವೈವಾಹಿಕ ಜೀವನವನ್ನ ಮತ್ತು ತಮ್ಮ ಬದುಕನ್ನ ಈ ನಾಡಿಗೆ ಸಮರ್ಪಿಸ್ತಾ ಒಂದಷ್ಟು ಪತ್ರಕರ್ತರ ಏಳಿಗೆಗೂ ಅವರು ಇದು ಪರೋಕ್ಷವಾಗಿ ಅವರು ದುಡ್ದವ್ರೆ. ಹಲವಾರು ಪತ್ರಕರ್ತರಿಗೆ ನೆರವಾಗವ್ರೆ ಅವರ ಆರ್ಥಿಕ ಸಂಕಷ್ಟದಲ್ಲಿ. ಒಂದು ನಾವು ಬೇಕೋ ಬೇಡವೋ ಗೊತ್ತಿಲ್ಲದೆ ಅನೇಕ ತಪ್ಪುಗಳನ್ನ ಮಾಡ್ತೀವಿ. ನನಗೆ ಹೆಗಡೆ ಮಾತು ನಾನು ಪದೇ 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 ನೆನಪು ಮಾಡ್ಕೊಳ್ತಾ ಇರ್ತೀನಿ. ತಲೆ ಮೇಲೆ ಬಂದದ್ನ ಎಲೆ ಮೇಲೆ ಹಾಕ್ಬೇಕು ಗೌಡ ಅಂತ ನನ್ನ ಜೊತೆಲಿ ಹೆಗಡೆ ಹೇಳ್ತಾ ಇದ್ರು. ನಾವೇನೋ ಮಾಡಿರ್ತೀವಿ, ಆ ಪಾಪ ಪರಿಹಾರಕ್ಕೆ ನಾವು ಯಾರಿಗಾರು ಒಂದು 4 ಜನಕ್ಕೆ ಊಟ ಹಾಕಿದಾಗ ಸಂತೃಪ್ತಿ ಅಂತ. ಬಸವರಾಜ ಹೆಗಡೆ ಹಂಗೆ ಒಂದು ನೂರಾರು ಜನಕ್ಕೆ ಊಟ ಹಾಕಿರುವಂಥ ನೈಜ ಉದಾಹರಣೆ ನನ್ನ ಕಣ್ಣೆದುರಿಗಿದೆ. ಮತ್ತಿಕೆರೆ ಜಯರಾಮ್ ಅವರು ಪೌರವಾಣಿ ಮತ್ತು ಈ ಸಂಜೆ ಪತ್ರಿಕೆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಪೌರವಾಣಿ ಅಂದ್ರೆ ಇವತ್ತು ಪ್ರಜಾವಾಣಿ ಅಂತ ನಾವು ಪತ್ರಿಕೆ ಅಂದ್ರೆ ಪ್ರಜಾವಾಣಿ, ವಿಜಯವಾಣಿ, ವಿಜಯ ಕರ್ನಾಟಕ ಹೆಂಗ್ ನೆನ್ಸ್ಕೊತೀವೋ ಅವತ್ತು ಪೌರವಾಣಿ ಆಂದೋಲನ ಪತ್ರಿಕೆನೂ ಮಂಡ್ಯಕ್ಕೆ ಬಂದಿರಲಿಲ್ಲ. ಅಂಥ ಸಂದರ್ಭದಲ್ಲಿ ದಿನಪತ್ರಿಕೆ ಆಗಿದ್ದಂಥ ಪೌರವಾಣಿ ಪತ್ರಿಕೆಯಲ್ಲಿ ಜಯರಾಮ್ ಅವರು ಕೆಲಸ ಆರಂಭಿಸಿದ್ರು. ನನಗೆ ಜಯರಾಮ್ ಅಣ್ಣವರು ಪತ್ರಿಕಾ ವೃತ್ತಿಗೆ ನಾನು ಬರೋಕ್ ಮುಂಚಿತವಾಗಿ ನಮಗೆ ಉತ್ತಮ ಸ್ನೇಹಿತರಾಗಿದ್ದರು. ಅವರು ಈ ಎರಡು ಪತ್ರಿಕೆಯಲ್ಲಿ ಕೆಲಸ ಮಾಡ್ಕೊಂಡು ವಿಜಯ ಕರ್ನಾಟಕ ಪತ್ರಿಕೆಯ ಸ್ಥಾಪಕ ದಿನದಿಂದ ಜಿಲ್ಲಾ ವರದಿಗಾರರಾಗಿ, ಪ್ರಧಾನ ವರದಿಗಾರರಾಗಿ, ನಂತರ ಕನ್ನಡಪ್ರಭ ದಿನಪತ್ರಿಕೆಯ ಪ್ರಧಾನ ವರದಿಗಾರರಾಗಿ, ವಿಶ್ವವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಈಗ ತಮ್ಮದೇ ಮಾಲೀಕತ್ವದ ಪತ್ರಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ಗಡಿನಾಡ ಸಾಧಕ ಕೆಕೆ ಶೆಟ್ಟಿ ಕುತ್ತಿಕಾರ್ ಪ್ರಶಸ್ತಿ ಪುರಸ್ಕೃತರಾದ ಮತ್ತಿಕೆರೆ ಜಯರಾಮ್ ಹಾಗೂ ಎಚ್ಕೆ ವೀರಣ್ಣಗೌಡ ಪ್ರಶಸ್ತಿ ಪುರಸ್ಕೃತರಾದ ಬಸವರಾಜ ಹೆಗ್ಗಡೆರವರಿಗೆ ಗಣ್ಯರು ಆತ್ಮೀಯವಾಗಿ ಅಭಿನಂದಿಸಿದರು.
ಜಯರಾಮಣ್ಣವ್ರು ಒಂಟಿ ದಯಮಾಡಿ ಬರ್ಬೇಕು ವೇದಿಕೆ ಮೇಲೆ.
ಕರ್ನಾಟಕ ಸಂಘ ಹಾಗೂ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ವತಿಯಿಂದ ಈಗ ನಂತರ ಪಾಂಡವಪುರ ತಾಲೂಕು ಪತ್ರಕರ್ತರ ವತಿಯಿಂದ ಅಭಿನಂದಿಸಲಾಗ್ತಾ
ಅಭಿನಂದಿತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಂಡರು.
ಮತ್ತು ಎಲ್ಲ ಈಗ ಹೇಳ್ತಾ ಇದ್ರೆ ಎಲ್ಲರೂ ಕೂಡ ನನ್ನ ಒಂದು ಏಳಿಗೆನಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಮಂಡ್ಯ ಜಿಲ್ಲೆ ನನ್ನ ವೃತ್ತಿ ಬಾಂಧವರು ಇವತ್ತು ನನಗೆ ಅತ್ಯಂತ ಪ್ರೀತಿ ಆದರವನ್ನು ತೋರಿದ್ದೀರಿ. ನನ್ನ ಹುಟ್ಟೂರು ಪಕ್ಕದ ಜಿಲ್ಲೆ ಆದರೂ ನನ್ನ ಕರ್ಮಭೂಮಿ ಮಂಡ್ಯನೇ. ಯಾಕೆ ಅಂದರೆ ನನ್ನ ಇವತ್ತು ನಾನೇನಾದರೂ ಗುರುತಿಸ್ಕೊಂಡಿದ್ರೆ ಈ ರಾಜ್ಯದೊಳಗಡೆ ನಮ್ಮ ಸಂಘಟನೆಯ ದೃಷ್ಟಿಯಿಂದಾಗಲಿ ಪತ್ರಿಕೋದ್ಯಮದ ದೃಷ್ಟಿಯಿಂದಾಗಲಿ ಅದು ಮಂಡ್ಯ ಮೂಲಕವೇ. ನಾನೊಬ್ಬ ಮಂಡ್ಯದ ಪ್ರತಿನಿಧಿಯಾಗಿಯೇ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇವತ್ತು ಅಲ್ಲಿ ಸೆಕ್ರೆಟರಿ ಆಗಿದ್ದರೂ ಕೂಡ ನಾನು ಮಂಡ್ಯದ ಸದಸ್ಯ, ಮಂಡ್ಯದ ಪ್ರತಿನಿಧಿ.
ನಾನು ಮಂಡ್ಯಕ್ಕೆ ಪ್ರವೇಶ ಮಾಡ್ತಾಯಿಂದ ಇವತ್ತು ಮಂಡ್ಯ ಜನ ನನ್ನ ಕಾಪಾಡಿದ್ದಾರೆ. ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಮಂಡ್ಯ ಜನ ಕಾರಣ. ಮತ್ತು ಇವತ್ತೆಲ್ಲ ನಾನು ಏನು ಹೇಳ್ಬೇಕಾಗಿತ್ತು ಎಲ್ಲವನ್ನು ನಿಮ್ಮ ಆತ್ಮೀಯ ರವಿ, ಸ್ವಾಮೀಜಿಯವರು, ಜಯಪ್ರಕಾಶ್ ಗೌಡ್ರು, ಮಂಜು ಎಲ್ಲ ಹೇಳಿದ್ದಾರೆ. ಹಾಗಾಗಿ ನಾನು ಹೇಳೋದು ಏನೂ ಇಲ್ಲ. ಆದರೆ ನಾ ಬೆಳವಣಿಗೆಗೆ ಕಾರಣರಂತ ಈಗ ಮಂಡ್ಯ ಜಿಲ್ಲೆ ಚೌಡಣ್ಣಂತರು, ತಮ್ಮಣ್ಣ, ಅಂಬರೀಷ್ ಅವರು, ಮತ್ತು ಅದಕ್ಕಿಂತ ಮಿಗಿಲಾಗಿ ನನ್ನ ಪತ್ನಿ ಮನೆಯಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಬೆಳವಣಿಗೆ ಅವ್ರು ಕಾರಣ ಆಗಿದ್ದಾರೆ. ಅದನ್ನು ಸ್ಮರಿಸ್ಕೊಂಡು ನನ್ನ ಮಾತು.
ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾ ಜಯಪ್ರಕಾಶಗೌಡ ಮಾತನಾಡಿ, ನಮ್ಮ ಸಮಾಜದಲ್ಲಿ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಬಿಟ್ಟು ಯಾವುದೇ ಕಾರ್ಯಕ್ರಮ ನಡೆಸಲು ಸಾಧ್ಯವಿಲ್ಲ. ಸುದ್ದಿ ಪ್ರಸಾರವಾಗುವ ಮೊದಲು ಸತ್ಯಾಸತ್ಯತೆಯನ್ನು ಅರಿಯುವ ಮೂಲಕ ಪ್ರಾಮಾಣಿಕವಾಗಿ ಸುದ್ದಿಯನ್ನು ಬಿತ್ತರಿಸುವ ಕೆಲಸವನ್ನು ಮಾಡಬೇಕು ಎಂದು ಸಲಹೆ ನೀಡಿದರು.
ಪ್ರಸಾರ ಇವತ್ತು ನೋಡ್ತಾ ಇದ್ರೆ ಪತ್ರಿಕಾಗೋಷ್ಠಿ ಎನ್ನುವಂಥದ್ದೇ ಈಗ ಅದೊಂದು ಕಾರ್ಯಕ್ರಮ ಆಗಿ ಪ್ರತಿಯೊಬ್ಬರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಕ್ಕಂಥ ಮಟ್ಟಕ್ಕೆ ಕೊಟ್ಟೋಗಿದ್ದಾರೆ. ತುಂಬ ಜನ ಇವತ್ತು ಪತ್ರಿಕೆಯನ್ನು ಅವಲಂಬಿಸಿದ್ದಾರೆ. ಪತ್ರಿಕೆ ನಿಜಕ್ಕೂ ಕೂಡ ಇವತ್ತಿಗೂ ಒಂದು ಪ್ರಬಲವಾದಂಥ ಮಾಧ್ಯಮ. ಯಾರೇ ಏನೇ ಹೇಳಲಿ, ಪತ್ರಿಕೆ ಎನ್ನುವಂಥದ್ದು ಇವತ್ತು ಕೂಡ ಒಂದು ಪ್ರಬಲವಾದ ಮಾಧ್ಯಮ. ಎಲೆಕ್ಟ್ರಾನಿಕ್ ಮೀಡಿಯಾ ಬಂದಾಗಲೂ ಕೂಡ ಪ್ರಿಂಟ್ ಮೀಡಿಯಾ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ವೇದಿಕೆಯಲ್ಲಿ ಮನ್ಮುಲ್ ನಿರ್ದೇಶಕ ಶಿವಕುಮಾರ್, ವಾರ್ತಾ ಮತ್ತು ಸಂಪರ್ಕ ಇಲಾಖೆ ಸಹ ನಿರ್ದೇಶಕರಾದ ಎಚ್ಎಸ್ ನಿರ್ಮಲಾ, ಹಿರಿಯ ಪತ್ರಕರ್ತರಾದ ಪಿಜೆ ಚೈತನ್ಯಕುಮಾರ್, ಕೆಎನ್ ರವಿ, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ನವೀನ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಬಿಪಿ ಪ್ರಕಾಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕೃಷ್ಣರಾಜಸಾಗರ ಅಣೆಕಟ್ಟೆ ಭರ್ತಿಯಾದ ಹಿನ್ನೆಲೆಯಲ್ಲಿ ಭಾನುವಾರ ಬೇಬಿಮಠ ಮತ್ತು ಚಂದ್ರವನ ಆಶ್ರಮದ ಡಾ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಯವರು ನದಿಗೆ ಬಾಗಿನ ಅರ್ಪಿಸಿದರು.
ಕೊಡಿ ಸರ್.
ಪರಿಕಲ್ಪಯಾಮಿ ಗಂಧದ್ವಾರಾಂಧ್ರಾದರ್ಶ್ಯಾಂ ನಿತ್ಯವಸ್ತಾಂ ಗರಿಷ್ಠಿಣೆ ಈಶ್ವರೇಗಂ ಸರ್ವಭೂತ.
ನಂತರ ಮಾತನಾಡಿದ ಅವರು, ನಾಡಿಗೆ ಸುಭಿಕ್ಷವಾಗಲಿ, ಕಾವೇರಿ ಪ್ರಾಂತ್ಯದ ಕೃಷಿಕರು ಸಂತೋಷದಿಂದ ಫಸಲು ಬೆಳೆಯಲಿ, ಕಾವೇರಿ ಮಾತೆ ಪ್ರತಿ ವರ್ಷವೂ ತುಂಬಿ ಹರಿಯಲಿ ಎಂದರು. ಕಾವೇರಿ ನದಿ ತೀರದಲ್ಲಿ ಇರುವವರು ನದಿಯನ್ನು ಕಲುಷಿತ ಮಾಡಬಾರದು, ಕಾವೇರಿ ನಮ್ಮ ತಾಯಿಯಿದ್ದಂತೆ ನಮ್ಮ ತಾಯಿಯ ಮಡಿಲಿಗೆ ಕಸವನ್ನು ಎಂದಿಗೂ ಹಾಕಬಾರದು, ಪ್ರಕೃತಿ ದತ್ತವಾಗಿರುವಂತೆ ನದಿ ಸಂರಕ್ಷಿಸಿ ಎಂದರು.
ಪ್ರತಿ ವರ್ಷ ಇಲ್ಲಿ ಪ್ರಸಾದವನ್ನು ಬರೋರಿಗೊಂದು ಸ್ವಲ್ಪ ಪ್ರಸಾದವನ್ನು ಕೊಟ್ಟು, ಸ್ವೀಟನ್ನು ಕೊಟ್ಟು, ಬಾಗಿಣವನ್ನು ಬಿಟ್ಟು ಮತ್ತು ಎಲ್ಲ ರೀತಿಯ ಸಂಕಲ್ಪಗಳೇನಂತಂದರೆ ರೈತರಿಗೆ ಬಹಳಷ್ಟು ಸಂದರ್ಭಗಳಲ್ಲಿ ತೊಂದರೆ ಆಗುವಂಥದ್ದು, ನಮ್ಮ ಗ್ರಾಮಾಂತರ ಪ್ರದೇಶದ ಜನರಿಗೆ ತೊಂದರೆ ಆಗುವಂಥದ್ದನ್ನು ನಾವು ಗಮನಿಸ್ತೀವಿ. ರೈತರಿಗೆ ತುಂಬ ಮಳೆ ಆದ್ರೂ ಕಷ್ಟ, ಮಳೆ ಇಲ್ಲ ಅಂದ್ರೂ ಕಷ್ಟ. ಅತಿವೃಷ್ಟಿ ಅನಾವೃಷ್ಟಿಗಳು ಆಗದೇ ಇರಲಿ ಅಂತೇಳಿ ಕಾವೇರಿ ಮಾತೆಯಲ್ಲಿ ಸ್ಮರಣೆ ಮಾಡ್ಕೊಳ್ತಾ ನಮ್ಮ ಕನ್ನಂಬಾಡಿ ಕಟ್ಟೆ ಯಾವಾಗಲೂ ತುಂಬಿರಲಿ ಅನ್ನೋದು ನಮ್ಮ ಆಶಯ. ಮತ್ತು ಜೊತೆಗೆ ನಮ್ಮ ದೇಶದ ಸೈನಿಕರಿಗೆ ಒಳ್ಳೇದಾಗ್ಲಿ ಅನ್ನೋ ಈ ಒಂದು ಸಂಕಲ್ಪವನ್ನು ಮಾಡಿದ್ದೀವಿ. ರೈತರಿಗೆ ಒಳ್ಳೇದಾಗ್ಲಿ ಅಂತ ಸಂಕಲ್ಪ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಶಾಂತಿ ಮತ್ತು ನೆಮ್ಮದಿ ಮತ್ತು ಸಮಾಧಾನ ಮತ್ತು ತೃಪ್ತಿ ಮತ್ತು ಸಿಕ್ಕಲಿ ಅಂತೇಳಿ ಸಂಕಲ್ಪವನ್ನು ಮಾಡಿದ್ದೀವಿ ನಾವೆಲ್ಲ ಸೇರಿ ಭಕ್ತಾದಿಗಳು. ಹಾಗಾಗಿ ಶ್ರೀಮಠ ಅರ್ಸೋದೇನಂತಂದ್ರೆ ಈ ಕಾವೇರಿ ನೀರಲ್ಲಿ ಯಾರ್ಯಾರು ಕಾವೇರಿ ಹಂಚಲ್ಲಿದ್ದಾರೋ ಯಾವುದೇ ಕಲುಷಿತ ಮಾಡದೆ ಕಾವೇರಿಯನ್ನ ಸ್ವಚ್ಛತೆಯಾಗಿ ಇಡಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಅಂತಂದ್ರೆ ನಮಗೆ ತಾಯಿ ಮಡಿಲು, ನಮ್ಮ ತಾಯಿ ಮಡಿಲು ಎಷ್ಟು ಶ್ರೇಷ್ಠನೋ ಹಾಗೆ ಕಾವೇರಿಯ ಮಡಿಲುನು ಅಷ್ಟೇ ಶ್ರೇಷ್ಠ. ನಮ್ಮ ತಾಯಿಯ ಮಡಿಲಿಗೆ ಕಸ ಹಾಕೋದು ಒಂದೇ, ಕಾವೇರಿಗೆ ಕಸ ಹಾಕೋದು ಒಂದೇ. ಕಲುಷಿತವಾದಂಥದನ್ನ ಬಿಡೋದು ಒಂದೇ, ನಾವು ಕಲುಷಿತವಾದಂಥದನ್ನ ತಾಯಿ ಮಡಿಲಿಗೆ ಹಾಕೋದು ಒಂದೇ. ಹಾಗಾಗಿ ಪರಿಶುದ್ಧತೆಯಿಂದ ಕಾಪಾಡಿ. ಪ್ರಕೃತಿಯನ್ನ ನೀವೆಷ್ಟು ರಕ್ಷಣೆ ಮಾಡ್ತೀರೋ ಪ್ರಕೃತಿ ನಿಮ್ಮನ್ನು ರಕ್ಷಣೆ ಮಾಡ್ತದೆ ಅನ್ನೋ ಮಾತನ್ನ ಹೇಳ್ತಾ, ಪ್ರಕೃತಿಯನ್ನ ಉಳಿಸಿ ಬೆಳೆಸಿ ನೀವು ಬೆಳೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಅಖಿಲ ಭಾರತ ವೀರಶೈವ ಮಹಾಸಭಾ ಮಂಡ್ಯ ಜಿಲ್ಲಾಧ್ಯಕ್ಷ ಆನಂದ, ಉದ್ಯಮಿಗಳಾದ Virupakshappa, Shivaramaiah, Amritesh, SE Girish, CJ Muthanna, Mahantesh, Suma Sanjay, KRS Veeranna, KB Shivaramaiah, Chandravana ಮಠದ ಆಡಳಿತಾಧಿಕಾರಿ ಚಿಕ್ಕತಿಮ್ಮಯ್ಯ ಇತರರು ಇದ್ದರು. ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಮತ್ತು ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಹಾಗೂ ಪುಸ್ತಕ ಬಿಡುಗಡೆ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ವಿಧಾನಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಮಾಡಿದರು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಬಸವರಾಜ ಹೊರಟ್ಟಿಯವರು, ರಾಜ್ಯವನ್ನು ಎರಡು ಭಾಗ ಆಗಲಿ ಎನ್ನುವ ಮಾತನ್ನು ಉಮೇಶ್ ಕತ್ತಿ ಅವರು ಅಂದು ಹೇಳಿದ್ದರು. ಅಖಂಡ ಕರ್ನಾಟಕಕ್ಕೆ ಹೋರಾಟ ಮಾಡಿದ ಅಂತಹ ನಾಯಕರು ಕಟ್ಟಿದ ನಾಡನ್ನು ನೀವು ಒಡೆಯುವುದು ಬೇಡ ಎನ್ನುವ ಮಾತನ್ನು ಹೇಳಿದ್ದೆ. ಉತ್ತರ ಕರ್ನಾಟಕವನ್ನ ವಿಭಜನೆ ಮಾಡಿ ಮಣ್ಣು ತಿನ್ನಬೇಕಾ? ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಹಾಳಾಗಬೇಕಾದರೆ ನಾವು ಕಾರಣವೇ ಹೊರತು ಸರ್ಕಾರವಲ್ಲ ಎಂದು ಪ್ರತಿಪಾದಿಸಿದರು.
ಈ ಪ್ರಶಸ್ತಿಯನ್ನು ಕೊಟ್ಟಾರ. ಈ ಪ್ರಶಸ್ತಿಯನ್ನು ನಾನು ಇದನ್ನು ತಗೊಂಡು ಹೋಗಿ ನಮ್ಮ ಮನೆಯಲ್ಲಿ ಒಂದು ಫೋಟೋ ತೆಗೆಸಿ ಕಟ್ಟಾಕಿಸಿ ನಮ್ಮ ಮನೆಯಲ್ಲಿ ಹಾಕೊಳ್ಳುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನನಗೂ ಒಂದು 25,000 ರೂಪಾಯಿ ಕೊಟ್ಟಾರ. ನನಗೆ ಯಾಕೆ ಕೊಟ್ಟರು ಗೊತ್ತಾಗಲಿಲ್ಲ. ಶ್ರೀಕಂಠೇಗೌಡ್ರೆ, ಇದೇ ಒಂದು ಸಂಸ್ಥೆಗೆ 25,000 ರೂಪಾಯಿಯನ್ನು ಕೊಡಿ, ನನ್ನ ಕೈಲಾದ ಮಟ್ಟಿಗೆ ನಾನು ಸಹಿತ ಈ ಸಂಸ್ಥೆಗೆ ನನಗೇನಾದರೂ ಕೊಡಬೇಕಾದಂತ ಬಂದರೆ ನಾನು ಅದನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ದಯಮಾಡಿ ಇದನ್ನು ಆ ಸಂಸ್ಥೆಗೆ ತಗೊಳ್ಳಿ. ಯಾರು ಹನುಮಂತ ತಗೊಳ್ಳಿ, ತಗೊಂಡು ಮತ್ತೇನಾದರೂ ಹೇಳಿ ನಮ್ಮ ಅವ್ವ ಸೇವಾ ಟ್ರಸ್ಟ್ನಿಂದ ನಾನು ಅದಕ್ಕೆ ಸಹಕಾರ ಮಾಡ್ತೀನಿ. ಕೊನೆಯ ಮಾತನ್ನು ಹೇಳಿಬಿಡ್ತೀನಿ. ಅವ್ವ ಸೇವಾ ಟ್ರಸ್ಟನ್ನು ಯಾಕೆ ನಾನು ಹೇಳಿದ್ದೀನಿ, ಹದಿಹರೆಯದ ಮಕ್ಕಳನ್ನ ಬಿಟ್ಟು ಬರುವಂಥ ದೊಡ್ಡ ಅಪರಾಧ ನಮ್ಮದು. ನಾನು ಯಾಕೆ ಮಾಡಿ ಅಂದರೆ ಶಿಕ್ಷಣ ಮತ್ತು ಕಾನೂನು ಮಂತ್ರಿ ಆದೆ. ನಮ್ಮ ತಾಯಿಯವರಿಗೆ ಮೊಮ್ಮಕ್ಕಳು ನೋಡೋಕೆ ಒಂದು ಅಸ್ತಮಾ ಆಯಿತು, ಭಾಳ ಕಷ್ಟಪಟ್ಟಿವಿ. ಕೊನೆಯ ಕಾಲಕ್ಕೆ ಅವ್ರಿಗೆ ನಾನು ಜಾಸ್ತಿ ಮೊದಲೆಲ್ಲ ದಿನನಿತ್ಯ ಅವ್ರಿಗೆ ನಮಸ್ಕಾರ ಮಾಡಿ ಒಂದು ತಾಸು ಕೂತು ಅವ್ರು ಚರ್ಚೆ ಮಾಡಿ ಹೋಗ್ತಿದ್ದೆ. ಅವ್ರಿಗೆಲ್ಲ ಅಸ್ತಮಾಗೆಲ್ಲ ಆದ ನಂತರ ಕೊನೆ ಕಾಲಕ್ಕೆ ನನಗೆ ಎರಡು ಖಾತೆ ಇದ್ದಿದ್ದರಿಂದ ದೊಡ್ಡ ಖಾತೆ ಅವ್ರು ನೋಡೋಕೆ ಜಾಸ್ತಿ ಆಗ್ತಿದ್ದಿಲ್ಲ. ಎಲ್ಲ ಹೋದ್ರು ಪೊಲೀಸರು ಅವರು ಇವರು ಪಬ್ಲಿಕ್ ನೋಡೋಕೆ ಹಾಕಿದ್ಲ. ಕಡೆಗೆ ನಮ್ಮ ತಂಗಿ ಮನೆಯಲ್ಲಿ ಹೋದ್ರು ಅವರು ಅವಾಗ ಇದಕ್ಕೆ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಬಸವರಾಜ ಹೊರಟ್ಟಿ ಅವರು ಅವ್ವ ಸೇವಾ ಟ್ರಸ್ಟ್ ಸ್ಥಾಪಿಸಿ ಜನರಿಗೆ ದನಿಯಾದರು. ನಂತರ 8 ಬಾರಿ ಶಾಸಕರಾಗಿ, ವಿವಿಧ ಖಾತೆಗಳ ಸಚಿವರಾಗಿ, ಇಂದು ಸಭಾಪತಿಯಾಗಿ ಅತ್ಯಂತ ಮಾರ್ಗದರ್ಶಕರಾಗಿ ಕೆಲಸ ಮಾಡುತ್ತಿದ್ದಾರೆ. 50 ವರ್ಷದ ರಾಜಕೀಯ ಮುಗಿಸಿ ಮುನ್ನುಗ್ಗುತ್ತಿರುವ ಹೊರಟ್ಟಿ ಅವರ ವಿಶ್ವಾಸ ಮೆಚ್ಚುವಂತದ್ದು. ಶಿಕ್ಷಣ ಕ್ಷೇತ್ರದ ಆಳ ಮತ್ತು ಅಗಲವನ್ನು ಬಸವರಾಜ ಹೊರಟ್ಟಿ ಅವರು ತಿಳಿದಿದ್ದಾರೆ ಎಂದು ಶ್ಲಾಘಿಸಿದರು.
ಭರತ ಖಂಡದಲ್ಲಿ ಅತ್ಯಂತ ಆದರ್ಶ ಸಂಸ್ಥಾನವಾಗಿ ಕಟ್ಟಂತ ಕೀರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ತದೆ. ಆ ನಾಲ್ವಡಿ ಕೃಷ್ಣರಾಜ ಅವರ ಹೆಸರಿನ ಪ್ರಶಸ್ತಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಇಡೀ ಏಷ್ಯಾ ಖಂಡದಲ್ಲಿ ರಾಜಕಾರಣದ ಬದುಕಿನಲ್ಲಿ ಹೊಸ ಭಾಷ್ಯವನ್ನು ಬರೆದಂತ ಸಭಾಪತಿ ಬಸವರಾಜ ಹೊರಟ್ಟಿಯವರಿಗೆ ಇವತ್ತು ಸಲ್ತಾ ಇದೆ. ಅವರ ಪ್ರಶಸ್ತಿಯನ್ನು ಇವತ್ತು ಸ್ವೀಕಾರ ಮಾಡಲಿಕ್ಕೆ ಬಂದಿದ್ದಾರೆ. ಇನ್ನು ಬಹಳ ಜನ ಆತ್ಮೀಯರು ಸನ್ಮಿತ್ರರಲ್ಲಿದ್ದೆ. ಸಭಾಪತಿಗಳ ಆಪ್ತ ಶಾಖಾಧಿಕಾರಿಗಳು, ಅಧಿಕಾರಿಗಳು, ಅವರ ಆತ್ಮೀಯ ಸ್ನೇಹಿತರು ಕೂಡ ಬಂದಿದ್ದಾರೆ. ವಿಶೇಷವಾಗಿ ಶಿಕ್ಷಕ ಬಂಧುಗಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿದ್ದಿದ್ದಾರೆ. ಬಂಧುಗಳೇ, ಅಂದಿನ ಬಿಜಾಪುರ, ಇಂದಿನ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಮುಧೋಳ ತಾಲೂಕಿನ ಒಂದು ಅತ್ಯಂತ ಪುಟ್ಟ ಗ್ರಾಮ ಎಡಹಳ್ಳಿ ಅಂತೇಳಿ. ನಾನು ಆ ಗ್ರಾಮಕ್ಕೆ ಹೋಗಿದ್ದೇನೆ. ನನ್ನನ್ನು ಅವ್ರು ಕರ್ಕೊಂಡು ಹೋಗಿದ್ದಾರೆ.
ಒಂದು ಸಲ ನಾನು ಅವರೇ ನನ್ನನ್ನು ಭರವಸೆಗಳ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದು. ಇಲ್ಲ, ನೀನು ಒಂದು ಸಭೆನ ಮತ್ತು ನಿಮ್ಮ ತಂಡವನ್ನು ನನ್ನ ಊರಿಗೆ ಕರ್ಕೊಂಡು ಬರಬೇಕು ಅಂತೇಳಿ ಆದೇಶವನ್ನು ಕೊಟ್ಟರು. ಆಗ ನಾನು ಆ ಊರಿಗೆ ಹೋಗಿ ಇಡೀ ಗ್ರಾಮವನ್ನು ಇವರ ಅಭಿವೃದ್ಧಿಯ ಒಂದು ಪ್ರದರ್ಶನವನ್ನು ಅವತ್ತು ಕಣ್ತುಂಬಿಕೊಂಡೆ ನಾನು. ಇವರು ಚಿಕ್ಕ ವಯಸ್ಸಲ್ಲಿ 14ನೇ 15 ವಯಸ್ಸಲ್ಲಿ ತಂದೆಯನ್ನು ಕಳ್ಕೊಳ್ತಾರೆ. ಅವರ ತಾಯಿ ಕೃಷಿ ಮಾತೆ, ಕೃಷಿ ಬದುಕನ್ನು ಆರಾಧಿಸಿದಂಥವ್ರು ಮತ್ತು ಯಾರೇ ಹಸಿದು ಬಂದವರಿಗೆ ಅನ್ನ ನೀಡುವ ತಾಯಿ. ಅವರ ಮಗನಾಗಿ ಹುಟ್ಟಿದವರು ತಮ್ಮೂರಿನ 7 ಎಕರೆ ಜಮೀನನ್ನ ದಾನವಾಗಿ ಸರ್ಕಾರಿ ಶಾಲೆಗೆ ಕೊಡ್ತಾರೆ. ಕೊಡೋದು ಅಷ್ಟೇ ಅಲ್ಲ, ಇಡೀ ಶಾಲೆಯ ಆವರಣವನ್ನ ನೀವು ಯಾರಾದ್ರೂ ಹೋದ್ರೆ ಇದ್ಯಾವುದೋ ಖಾಸಗಿ ಹೈಟೆಕ್ ಶಾಲೆ ಅನ್ಬೇಕು, ಅಷ್ಟರ ಮಟ್ಟಿಗೆ ಅದರ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅಲ್ಲಿ ಪ್ರೈಮರಿ ಶಾಲೆಯಿಂದ ಪದವಿ ಪೂರ್ವ ಕಾಲೇಜಿನವರೆಗಿದೆ ಎಲ್ಲ ಭಾಗಗಳನ್ನ, ಆ ತರಗತಿಗಳಿಂದ ಹಿಡಿದು ಮಕ್ಕಳು ಕೂತ್ಕೊಳ್ಳುವ ಆಸನದವರೆಗೆ, ಗ್ರಂಥಾಲಯ ಸೇರಿದಾಗೆ, ಅಲ್ಲಿಯ ನಮ್ಮ ಲ್ಯಾಬ್ ಸೇರಿದಾಗೆ ಮತ್ತು ವಿಜ್ಞಾನದ ಒಂದು ಪ್ರದರ್ಶನವನ್ನೆಲ್ಲ ಏರ್ಪಾಡು ಮಾಡಿದ್ದಾರೆ.
ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಕೆಟಿ ಹನುಮಂತು ಮಾತನಾಡಿ, ಉತ್ತರ ಕರ್ನಾಟಕ ಭಾಗಕ್ಕೆ ಸೇರಿದ ಬಸವರಾಜ ಹೊರಟ್ಟಿ ಅವರಿಗೆ ದಕ್ಷಿಣ ಕರ್ನಾಟಕದ ಪ್ರಮುಖವಾಗಿ 10 ಜಿಲ್ಲೆಗಳನ್ನು ಒಳಗೊಂಡ ಈ ಪ್ರದೇಶದಲ್ಲಿ ಆಳ್ವಿಕೆ ಮಾಡಿದ ರಾಜರ್ಷಿ ನಾಲ್ವಡಿ ಅವರ ಹೆಸರಿನಲ್ಲಿ ಪ್ರಶಸ್ತಿ ನೀಡುವ ಮೂಲಕ ಅಖಂಡ ಕರ್ನಾಟಕದ ಕಲ್ಪನೆಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ ಎಂದು ಸ್ಮರಿಸಿದರು.
ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ್ ಹೊರಟ್ಟಿಯವರಿಗೆ ನಾವು ಇವತ್ತು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಮತ್ತೆ ಬಸವರಾಜ್ ಹೊರಟ್ಟಿಯವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ 1980ರಿಂದ ನಿರಂತರವಾಗಿ ಒಂದೇ ಕ್ಷೇತ್ರದಿಂದ ಇಲ್ಲಿವರೆಗೆ ಆಯ್ಕೆಯಾಗಿ ಬಂದಿದ್ದಾರೆ. ಇದು ಒಂದು ದಾಖಲೆ ಅಂತ ಹೇಳ್ಬೋದು ನಾವೆಲ್ಲರೂ ಕೂಡ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಮೌಲ್ಯಾಧಾರಿತ ರಾಜಕಾರಣ ಅಂತೇಳಿ ಮಾತನಾಡ್ತಾರೆ. ಅದು ಈಗ ಬ್ಯಾಟ್ರಿ ಹಾಕಿ ಹುಡುಕುವಂತ ಪರಿಸ್ಥಿತಿಗೆ ಬಂದಿದ್ವಿ ನಾವು. ಮೌಲ್ಯಾಧಾರಿತ ರಾಜಕಾರಣಿಗಳನ್ನ ಬ್ಯಾಟ್ರಿ ಹಾಕಿ ಹುಡುಕ್ಬೇಕು ಅಂಥದ್ರಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ ಅಂತಂದ್ರೆ ಅದ್ರಲ್ಲಿ ನಾವು ಹೊರಟಿ ಅಂತವ್ರು ಬಹಳ ಮುಖ್ಯವಾಗಿ ನಿಲ್ತಾರೆ. ಅವ್ರ ಬಗ್ಗೆ ಹೆಚ್ಚು ಇದರಲ್ಲಿ ಮಾತನಾಡ್ತಾರೆ. ಅವ್ರಿಗೆ ಪ್ರಧಾನ ಭಾಷಣ ಮಾತನಾಡುವಾಗ ಅವ್ರಿಗೆ ಇವತ್ತು ನಾವು ಈ ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ.
ನಂತರ ವೇದಿಕೆಯ ಗಣ್ಯರು ಶಿಕ್ಷಕ ಮತ್ತು ಲೇಖಕ ಲೋಕೇಶ್ ಚಂದಗಾಲು ಅವರ ನಾಲ್ವಡಿ ನಾಡು ಕೃತಿಯನ್ನು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಕೆಎಸ್ ರಾಜಣ್ಣ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ನೆರವೇರಿತು. ಕೊತ್ತತ್ತಿ ಗ್ರಾಮ ಪಂಚಾಯಿತಿ ಕಿರಣಸ್ಪರ್ಶ ಟ್ರಸ್ಟ್, ಪಿಎಸ್ ಪದವಿ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಸುರಕ್ಷಾ ನರ್ಸಿಂಗ್ ಹೋಂ ಮಂಡ್ಯ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊತ್ತತ್ತಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮೊತ್ತಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದಿದ್ದು, ಕಾರ್ಯಕ್ರಮವನ್ನು ಪಿಇಎಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾ ನೀಲಕಂಠರವರು ಉದ್ಘಾಟಿಸಿದರು. ಎಸ್ಡಿ ಜಯರಾಂ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾ ಮಾದೇಶ್ ಮಾತನಾಡಿ, ಕೋವಿಡ್ ಆದ ನಂತರ ನಮಗೆ ಆರೋಗ್ಯ ಎಷ್ಟು ಮುಖ್ಯ ಎಂಬುದು ಗೊತ್ತಾಗಿದೆ. ಪ್ರಸ್ತುತ ನಾವು ದೈನಂದಿನ ಜೀವನದಲ್ಲಿ ನಮ್ಮ ಆರೋಗ್ಯವನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ಪ್ರತಿದಿನ ವ್ಯಾಯಾಮವನ್ನು ಮಾಡಿ ಆರೋಗ್ಯಕರವಾದ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು. ಜೊತೆಗೆ ನಮ್ಮ ಆರೋಗ್ಯದ ಮೇಲೆ ನಿಗಾವಹಿಸಿ ಜಾಗರೂಕತೆಯಿಂದ ಜೀವನ ನಡೆಸಬೇಕು ಎಂದು ಹೇಳಿದರು.
ಮುಂಚೆ 1947ರ ಹಿಂದೆ ಎಲ್ಲ ಇಡೀ ಪ್ರಪಂಚದಲ್ಲಿ ಸಾಂಕ್ರಾಮಿಕ ರೋಗಗಳು ಬಂದು ಮೃತಪಟ್ಟಷ್ಟು ಜನಗಳ ಸಂಖ್ಯೆ ಯಾವ ಯುದ್ಧಗಳಿಂದನೂ ಆಗಿಲ್ಲ. ಮೊದಲೆಲ್ಲ ತಮ್ಗೆಲ್ಲ ತಿಳಿದಿದೆ, ಪ್ಲೇಗ್ ಬರ್ತಾ ಇತ್ತು, ಕಾಲ್ರಾ ಬರ್ತಿತ್ತು, ಸಿಡುಬು, ದಡಾರ, ಮಿಸಲ್ಸ್, ಮಮ್ಸ್, ಹೀಗೆ ಸಾಂಕ್ರಾಮಿಕ ರೋಗಗಳು ಬಂದು ಬಂದು ಮನುಷ್ಯನ ಜೀವವನ್ನೇ ಒಂದು ತೆತ್ತುವಂತ ಸಂದರ್ಭಗಳಿದ್ವಾಗ ನಮ್ಮ ವೈದ್ಯಕೀಯ ವಿಜ್ಞಾನದಲ್ಲಿ ಎಷ್ಟು ಆವಿಷ್ಕಾರಗಳಾದವು ಅಂದ್ರೆ, ವೈದ್ಯಕೀಯ ವಿಜ್ಞಾನ ಇರ್ಬೋದು, ವಿಜ್ಞಾನ ಇರ್ಬೋದು.
ನಂತರ ಕಿರಣಸ್ಪರ್ಶ ಟ್ರಸ್ಟ್ ಉಪಾಧ್ಯಕ್ಷರಾದ ಮೊತ್ತಹಳ್ಳಿ ಸಚಿನ್ ರವರು ಮಾತನಾಡಿ, ಇಂತಹ ಶಿಬಿರಗಳು ಮತ್ತೆ ಹಲವಾರು ಕಡೆ ಮಾಡಲಿದ್ದೇವೆ, ಇದಕ್ಕೆ ಎಲ್ಲರ ಸಹಕಾರ ಬೇಕು ಎಂದು ತಿಳಿಸಿದರು.
ಇದು ನಡೆದಂಥ ಶಿಬಿರ ತುಂಬ, ಇದು ನಮ್ಮ ಗ್ರಾಮದಲ್ಲಿ ನಡೆದದ್ದು ತುಂಬ ನಮ್ಮ ಗ್ರಾಮದ ಎಲ್ಲ ಜನರಿಗೆ ಅನುಕೂಲ ಆಗದೆ. ಇಂಥ ಶಿಬಿರಗಳು ಮತ್ತಷ್ಟು ಆಗಬೇಕು ಎಲ್ಲ ಕಡೆ ಅನ್ನೋದು ನಮ್ಮ ಆಶಯ. ಇದು ನಾವು ನಮ್ಮ ಕಿರಣ ಸ್ಪರ್ಶ ಟ್ರಸ್ಟಿಂದ ಆಯೋಜನೆ ಮಾಡಿದ್ದು. ಇದು ಕೇವಲ ನಮ್ಮ ಗ್ರಾಮಕ್ಕೆ, ಒಂದೇ ಗ್ರಾಮಕ್ಕೆ ಇದು ಸೀಮಿತ ಆಗದೆ ಮುಂದೆ ಹೆಚ್ಚೆಚ್ಚು ಗ್ರಾಮಗಳಲ್ಲಿ ಮಾಡ್ತಾ ಇದ್ರ ಜೊತೆಗೆ ನಾವು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತೀವಿ. ದಯವಿಟ್ಟು ಇದಕ್ಕೆ ಎಲ್ಲರ ಬೆಂಬಲ ಬೇಕು ಅಂತ ನಾವು.
ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿ doctor Madesh, doctor Sarvamangala, doctor Madhunandan, doctor Lakshmish, doctor ಸೌಮ್ಯರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. 500ಕ್ಕೂ ಹೆಚ್ಚು ಜನರು ಈ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಕೊತ್ತತ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ಮಧು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರದೀಪ್ ಕುಮಾರ್, ಪಣಕನಹಳ್ಳಿ ಗ್ರಾಮದ ಮುಖಂಡರಾದ ಚಾಮೇಗೌಡ, ಕಿರಣ ಸ್ಪರ್ಶ ಟ್ರಸ್ಟ್ ಎಲ್ಲಾ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಕಳೆದ ಜುಲೈ 4ರಂದು ಮಂಡ್ಯ ಜಿಲ್ಲಾ ಪಂಚಾಯಿತಿ ಬಳಿ ಪ್ರತಿಭಟನೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷ ಎಂ ಪುಟ್ಟಮಾದು ಅವರು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಕೆಆರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಂಚಾಯತ್ ರಾಜ್ ನೌಕರರು ಪ್ರತಿಭಟನೆ ನಡೆಸಿದರು. ಕೈಗಳಿಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟಿಸಿದ ನೌಕರರು ಕಳೆದ ಜುಲೈ 4ರಂದು ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ದಿಶಾ ಸಭೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಅಹವಾಲು ಸ್ವೀಕರಿಸಲು ಬಂದ ಸಿಇಒ ಅವರ ಬಗ್ಗೆ ಪುಟ್ಟಮಾದು ಅವರು ನೀವು ಈ ಜಿಲ್ಲೆಗೆ ಬಂದು ಜಿಲ್ಲೆಯನ್ನು ಹಾಳು ಮಾಡಿದ್ದೀರಿ ಎಂದು ಅವಹೇಳನಕಾರಿಯಾಗಿ ಹಾಗೂ ನಿಂದನಾತ್ಮಕವಾಗಿ ಘೋಷಣೆಗಳನ್ನು ಕೂಗಿರುತ್ತಾರೆ. ಇದರಿಂದಾಗಿ ಒಬ್ಬ ದಕ್ಷ, ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ಅಧಿಕಾರಿಯ ಕರ್ತವ್ಯ ನಿರ್ವಹಣೆಗೆ ಧಕ್ಕೆ ಉಂಟಾಗುವುದಲ್ಲದೆ ಕೆಳವರ್ಗದ ನೌಕರರು ಸಹ ಆತ್ಮಸ್ಥೈರ್ಯ ಕಳೆದುಕೊಂಡು ತಮ್ಮ ಕರ್ತವ್ಯದಲ್ಲಿ ಆಸಕ್ತಿ ಕಳೆದುಕೊಂಡು ಕುಗ್ಗಿ ಹೋಗುವ ಪರಿಸ್ಥಿತಿ ಉಂಟಾಗುತ್ತದೆ. ಇದರಿಂದಾಗಿ ಒಬ್ಬ ದಕ್ಷ, ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ಅಧಿಕಾರಿಯ ಕರ್ತವ್ಯ ನಿರ್ವಹಣೆಗೆ ಧಕ್ಕೆ ಉಂಟಾಗುವುದಲ್ಲದೆ ಕೆಳವರ್ಗದ ನೌಕರರು ಸಹ ಆತ್ಮಸ್ಥೈರ್ಯ ಕಳೆದುಕೊಂಡು ತಮ್ಮ ಕರ್ತವ್ಯದಲ್ಲಿ ಆಸಕ್ತಿ ಕಳೆದುಕೊಂಡು ಕುಗ್ಗಿ ಹೋಗುವ ಪರಿಸ್ಥಿತಿ ಉಂಟಾಗುತ್ತದೆ. ಆದ್ದರಿಂದ ಅವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಅವರಿಗೆ ಮನವಿ ಸಲ್ಲಿಸಿದರು.
ಅಷ್ಟೇ ಅಲ್ಲ, ಅವ್ರಿಗೆ PMGGBY, PMSBY ಈ ಥರ ಏನೇನು ಸವಲತ್ತುಗಳು ಎಲ್ಲವನ್ನ ಕೊಡಿಸ್ಬೇಕು. ನಮ್ಮ ಹೌಸಿಂಗಲ್ಲಿ ಏನಾದ್ರು ಸ್ಕೀಮ್ಗಳೆಲ್ಲ ಬಂದರೆ ಆಡಳಿತ ಮಂಡಳಿ ಹತ್ರ ನೀವು ರಿಕ್ವೆಸ್ಟ್ ಮಾಡಬೇಕು. ಇನ್ನೂ ಹಲವಾರು ಇನ್ನು ಮಹಿಳೆಯರು ಸಣ್ಣ ಮಕ್ಕಳನ್ನ ಇಟ್ಕೊಂಡಿದ್ರೆ ಅವ್ರಿಗೆ ಪೋಷಣವನ್ನು ಇಟ್ಕೊಳ್ತಾ ರೀತಿ ಪೌಷ್ಟಿಕಾಹಾರ ಕೊಡಿಸೋದ್ರ ಮೂಲಕ ಅವರೆಲ್ಲರ ಒಂದು
ಒಂದು ದಿವಸ ನಮ್ಮದು 4ನೇ ತಾರೀಕಿನಲ್ಲಿ ಏನೋ ಜಿಲ್ಲಾ ಪಂಚಾಯತ್ ಕಚೇರಿ ಹತ್ರ ಏನೋ ಒಂದು ನಮ್ಮ ಮನೆ ಮುಖ್ಯ ಕಾರ್ಯನಿರ್ವಾಹಕಾರಿಗಳಿಗೆ ಒಂದು ಅವಹೇಳನಕಾರಿ ಪದವನ್ನು ಹೇಳಿದ್ರು ಅಂತ ಗೊತ್ತಾಯಿತು. ಆ ಪದವನ್ನು ಖಂಡಿಸಿ ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಒಂದು ಮನವಿ ಪತ್ರ ನೀಡಿದ್ದೀವಿ. ಇದರಲ್ಲಿ ನಾವು ಯಾವುದೇ ರೀತಿಯಾದ ಸಂಘಟನೆ ಅಥವಾ ವ್ಯಕ್ತಿಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡಿಲ್ಲ. ಮೌನವಾಗಿ ನಾವು ಬಂದು ಮಾನ್ಯ ಮುಖ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆ ಪದವನ್ನು ಖಂಡಿಸಿ ಆ ಪದವನ್ನು ಹಿಂಪಡೀರಿ ಅಂತ ನಾವು ಕೋರ್ಕೊಳ್ತಾ ಇದ್ದೀವಿ ಅಷ್ಟೇ. ನಮ್ಮಲ್ಲಿ ಇದರಲ್ಲಿ ಬೇರೆ ಇನ್ಯಾವುದೇ ರೀತಿಯಾದಂಥ ಕಾನೂನು ರೀತಿ ಮತ್ತೊಂದು ರೀತಿ ಯಾವುದೇ ಕ್ರಮ ಏನಿಲ್ಲ. ಯಾವುದೇ ವ್ಯಕ್ತಿ ಅಥವಾ ಸಂಘಟನೆ ವಿರುದ್ಧ ನಾವು ಇದನ್ನು ಪ್ರತಿಭಟನೆ ಮಾಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದ್ದೇವೆ.
ಅಲ್ಲ, ಯಾರು ಯಾವ ಪದ ಬಳಸಿದ್ರು, ಯಾರ ವಿರುದ್ಧ ಮಾಡ್ತಾ ಇದ್ದೀರಿ, ಹೇಗೆ?
ಸರ್, ಒಂದು ಸಂಘಟನೆಯವರು ಅಂತ ನಮಗೆ ತಿಳಿದು ಬಂತು. ಸಂಘಟನೆಯವರು ಒಂದು ಪದವನ್ನು ಉಪಯೋಗಿಸಿದ್ದಾರೆ ಅಂತ ಬಂತು. ನಾವು ಅದಕ್ಕೆ ಕೃಷಿ ಕೂಲಿ ಕಾರ್ಮಿಕ ಸಂಘಟನೆ ಅಂತ ತಿಳಿದು ಬಂತು.
ಯಾವ ಸಂಘಟನೆ, ಯಾರು,
ಬಟ್ ಆದರೆ ನಮಗೆ ಆ ಸಂಘಟನೆ ಬಗ್ಗೆ ತುಂಬ ಹೆಮ್ಮೆ ಇದೆ. ಯಾಕೆ ಅಂದರೆ ಆ ಸಂಘಟನೆಯವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ PDOಸ್ಗಳಿಗೆ ಏನಾರು ಒಂದು ತಪ್ಪು ದಾರಿಯಲ್ಲಿ ನಡೆದಾಗ ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಂದನೇ ಸಕಾಲದಲ್ಲಿ ಕೂಲಿ ಕಾರ್ಮಿಕರಿಗೆ ಸಕಾಲದಲ್ಲಿ ಹಣ ಪಾವತಿ ಆಗ್ತಾ ಇದೆ ಮತ್ತು ಸಕಾಲದಲ್ಲಿ ಅವರಿಗೆ ಕೆಲಸವೂ ಸಿಗ್ತಾ ಇದೆ ಮತ್ತು ಅದೊಂದು ಉತ್ತಮವಾದ ಒಂದು ಸಂಘಟನೆ ಆಗಿದೆ. ಅದೇ ರೀತಿ ಆ ಒಂದು ಸಂಘಟನೆ ಇನ್ನೂ ಬೆಳೀಲಿ ಅಂತ ನಾವು ಕೋರ್ಕೊಳ್ತೀವಿ. ನಾವು ಯಾವುದೇ ಇದ್ರ ಬಗ್ಗೆ ಹೇಳ್ತಲ್ಲ, ಅದೊಂದು ಪದ ಅಷ್ಟೇ. ಪಾಪ ಅವರು ಯಾವ ಇದು ಇದರಲ್ಲಿ ಹೇಳಿದ್ರು, ವೇನಲ್ಲಿ ಹೇಳಿದ್ರು ಅಂತ ಗೊತ್ತಾಗಲಿಲ್ಲ. ಪಾಪ ಸರ್, ಪುಟ್ಟಮಾದು ಅಂತ ಹೇಳಿದ್ದಾರೆ.
ಅವ್ರ ಹೆಸರು? ಏನು ಪದ ಬಳಕೆ ಮಾಡಿದ್ದಾರೆ ಸರ್?
ಸರ್, ಅದೇ ನೀವು ಮೊನ್ನೆ CO madam ಅವರು ಈ ಊರಿಗೆ ಬಂದ ಮೇಲೆ ಮಂಡ್ಯ ಹಾಳಾಯಿತು ಅನ್ನೋ ಒಂದು ಪದವನ್ನು ಉಪಯೋಗಿಸಿದ್ದಾರೆ ಅಂತ ತಿಳಿದು ಬಂತು. ಅದಕ್ಕೋಸ್ಕರ ನಾವು ಮಾಡಿದ್ದೀವಿ ಅಷ್ಟೇ. ಇನ್ನು ಪುಟ್ಟಮಾದು ಅವರು ನಮ್ಮ CO DS2 madam ಹೇಳ್ದಂಗೆ ತುಂಬ ಹಿರಿಯರು, ತುಂಬ ಒಳ್ಳೆಯವಾದಂಥ ರಾಜ್ಯ ಮಟ್ಟದಲ್ಲಿ ಬೆಳೀತಾ ಇರುವಂಥ ಒಬ್ಬರು ನಾಯಕರಾಗಿದ್ದಾರೆ ಅವರು. ಅವ್ರ ಬಗ್ಗೆ ನಮಗೆ ತುಂಬ ಅತೀವವಾದ ಹೆಮ್ಮೆ ಇದೆ. ಅವ್ರು ಇದೇ ರೀತಿ ಅವರ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ನಮಗೆ ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಏನು ಕ್ರಮ ವಹಿಸ್ಬೇಕು?
ಏನು 4ನೇ ತಾರೀಕು ಇಲ್ಲಿ ಜಿಲ್ಲಾ ಪಂಚಾಯಿತಿ ಎದುರು ಒಂದು ಪ್ರತಿಭಟನೆ ನಡೆಯುವಾಗ ಒಂದು ಏನು ಅಹಿತಕರವಾದಂಥ ಒಂದು ಘಟನೆ ನಡೆದಿದೆ. ಅದನ್ನು ಖಂಡಿಸಿ ಮೌನವಾದಂಥ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಒಂದು ಗೆಜೆಟೆಡ್ ಆಫೀಸರ್ಸ್ ಅಸೋಸಿಯೇಷನಿಂದ ಕರೆ ಬಂದಿತ್ತು. ಅದಕ್ಕೆ ಸ್ಪಂದಿಸಿ ನಾವು ಕೂಡ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಇವತ್ತು ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಲ್ಲಿಸಿದ್ದೀವಿ. Thank you.
Sir, ಇವಾಗ ಏನು ಕ್ರಮಕ್ಕೆ ಆಗ್ರಹಿಸ್ತೀರಾ ಅಥವಾ ಕ್ಷಮೆಯಾಚನೆಗೆ ಒತ್ತಾಯಿಸ್ತೀರಾ ಸರ್?
ಈ ಬಗ್ಗೆ ಯಾವುದೇ ದೂರು ನೀಡಲಾಗಿಲ್ಲ. ಹಾಗಾಗಿ ಈ ಒಂದು ಪದ ಬಳಕೆ ಏನಿದೆ ಅದನ್ನು ತಿದ್ಕೊಳ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಮೊದಲೇ ಹೇಳ್ದಾಗೆ ಕೂಲಿಕಾರ ಸಂಘಟನೆ ಬಗ್ಗೆ ನಮ್ಮೆಲ್ರಿಗೂ ಹೆಮ್ಮೆ ಇದೆ. ಇವರಿಂದನೇ ಮಂಡ್ಯ ಜಿಲ್ಲೆಯಲ್ಲಿ ಕೂಲಿ ಅನ್ನುವಂಥದ್ದು ಸಿಗ್ತಾ ಇರುವಂಥದ್ದು ಮತ್ತು ಜನರ ಸಂಘಟನೆ ಮಾಡ್ತಾ ಇರುವಂಥದ್ದು ಹಾಗೂ ಬೇರೆ ಬೇರೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದೆ. ಅದೆಲ್ಲವನ್ನು ಮುಂದುವರಿಸಲಿ ಅಂತ ಹೇಳ್ತೀನಿ.
ಪ್ರತಿಭಟನೆಯ ನೇತೃತ್ವವನ್ನು ಉಪಕಾರ್ಯದರ್ಶಿ ಪಿ ಲಕ್ಷ್ಮಿ, ಉಪಕಾರ್ಯದರ್ಶಿ ಧನರಾಜ್, ಪಿಡಿಒ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಬಾಬು, ಪ್ರಧಾನ ಕಾರ್ಯದರ್ಶಿ ಸುನೀಲ್, ಕ್ರೀಡಾ ಕಾರ್ಯದರ್ಶಿ ಪಿಆರ್ ಹರೀಶ್, ಮಂಡ್ಯ ತಾಲೂಕು ಅಧ್ಯಕ್ಷ ಸುರೇಶ್, 10ಕ್ಕೂ ಹೆಚ್ಚು ಸಂಘಟನೆಯ ಸದಸ್ಯರು ಹಾಗೂ ಮಹಿಳಾ ನೌಕರರು ಭಾಗವಹಿಸಿದ್ದರು.